ಮಾನವಂತರ ಮನೆಯಲ್ಲಿ ಮಂಗಳ ಕಾರ್ಯ ಮುಗಿದು ಮದುವೆ ಮುಗಿದೋಯ್ತು. ಸೌಭಾಗ್ಯ ನನ್ನ, ಮಾಲಿನಿ ದೇವು, ಹೊಸ ಬಾಳಿನ ಹೊಸ ಬದುಕಿನಲ್ಲಿರೋ ನವ ಜೋಡಿಗಳು. ಮಾಲಿನಿ, ಮನಸ್ಸಿಲ್ಲದಿದ್ದರು ದೇವುನ ಮದುವೆಯಾಗಿ ಈಗ ನೀನು ಮಡದಿಯಾದೆ. ಅದೆಷ್ಟೋ ದಿನಗಳ ರಾತ್ರಿ ನನ್ನೊಂದಿಗೆ ಸರಸ ಸಲ್ಲಾಪದಿಂದ ಕಾಲ ಕಳೆದು ಈಗ ನೀನು ಮಾನವಂತರ ಮನಗರಸಿ. ರಾಜ ನಂದನ್, ನನ್ನನ್ನು ಕೇವಲವಾಗಿ ಕಂಡು ನಿಮ್ಮ ತಂಗಿಯನ್ನ ದೇವಿಗೆ ಕೊಟ್ಟು ಮದುವೆ ಮಾಡಿ ಮನತನ ಕೇಳೇನಾಗಿ ಮಾಡ್ಕೊಂಡ್ರಲ್ಲ, ಆ ನಿಮ್ಮ ತಂಗಿಯನ್ನೇ ನಿಮಗೆ ನೇಣು ಹಗ್ಗ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಅಮರನೇ ಅಲ್ಲ. ನಾನು ಎಣೆಯುತ್ತಿರೋ ಕಪಟ ನಾಟಕದ ಕತೆ ಸಂಪೂರ್ಣವಾಗುವ ಸಮಯ ಬರ್ತಾ ಇದೆ. ಅಂತೂ ಆ ಮರ್ಡರ್ ಮಾದೇಶ ನನ್ನ ಮಾತು ಕೇಳುವ ಅವನೊಬ್ಬ ಸತ ಮೂರ್ಖ. ಅನೇಕ ಜನಗಳ ಕೊಲೆ ಸುಲಿಗೆ ಮಾಡಿ ಮೆರೆಯುತ್ತಿರುವ ಚತುರ ಮಾದೇಶ, ನಿನ್ನ ಸರ್ವ ಕಾರ್ಯಕ್ಕೂ ನಾನು ಅಧಿಪತಿ ಆಗಲಿಲ್ಲ ಅಂದರೆ ನನ್ನ ಹೆಸರು ಅಮರನೇ ಅಲ್ಲ.
ಅನೇಕ ಜನಗಳ ಕೊಲೆ ಸುಲಿಗೆ ಮಾಡಿ ಶ್ರೀಮಂತ ಶಿಖರ ಏರಿ ಮೆರಿತಾ ಇದೀಯಾ? ಆ ಶಿಖರದ ಮೇಲೆ ನಿನ್ನ ಸಮಾಧಿ ಕಟ್ಟುವುದ ನನ್ನ ಗುರಿ. ಇವನು ಅಮರ್. ಹೇಳೋನಲ್ಲ, ಮಾಡಿ ತೋರ್ಸೋನು. ಎಂದು ಮಾನವಂತರ ಮನೆಯಲ್ಲಿ ಒಬ್ಬಳಿಗೆ ಮೊದಲ ರಾತ್ರಿ ಆದರೆ ಮತ್ತೊಬ್ಬಳಿಗೆ ಹನಿಮೂನ್ ನೆಪದಲ್ಲಿ ಶುಭರಾತ್ರಿ. ನಿಮಗೆಲ್ಲ ನಿಮಗೆಲ್ಲ ಕಾದಿದೆ ಕರಾಳ ರಾತ್ರಿ. ಹಾವಿಗೆಲ್ಲಲ್ಲಿ ವಿಷವಾದರೆ ಚೇಳಿಗೆ ಕೊಂಡಿಯಲ್ಲಿ ವಿಷ. ಈ ಅಮರನಿಗೆ ಮೈಯೆಲ್ಲ ವಿಷ.